ಶುಭೋದಯ. ಶೃಂಗೇರಿ ಸುದ್ದಿಗೆ ಸ್ವಾಗತ. ಓದುತ್ತಿರುವವರು ವಿಜಯಲಕ್ಷ್ಮೀ ವಾಸುದೇವ. ಶ್ರೀ ವಿಶ್ವಾವಸುನಾಮ ಸಂವತ್ಸರ, ದಕ್ಷಿಣಾಯನ, ಶರದೃತು, ಕಾರ್ತಿಕ ಮಾಸ, ಶುಕ್ಲಪಕ್ಷ, ಅಷ್ಟಮಿ, ಉತ್ತರಾಷಾಢ ನಕ್ಷತ್ರ, ದಿನಾಂಕ 29/10/2025 ಬುಧವಾರ. ಮುಖ್ಯಾಂಶಗಳು. ಇಂದು ಶ್ರೀ ವಿದ್ಯಾಶಂಕರ ರಥೋತ್ಸವ, ಬ್ರಾಹ್ಮಣ ಮಹಾಸಭಾದಿಂದ ನೆರವು. ಸುದ್ದಿಯ ವಿವರ. ಶ್ರೀ ಶಾರದಾ ಪೀಠದ ಶ್ರೀ ವಿದ್ಯಾಶಂಕರ ರಥೋತ್ಸವವು ಅಕ್ಟೋಬರ್ 29ರಂದು ಪಟ್ಟಣದ ರಾಜಬೀದಿಯಲ್ಲಿ ನಡೆಯಲಿದೆ. ರಥೋತ್ಸವದ ಅಂಗವಾಗಿ ರಾಜಬೀದಿಯಲ್ಲಿ ಸಂಜೆ ಉತ್ಸವ ಮೂರ್ತಿಯ ಮೆರವಣಿಗೆ ಚಿಕ್ಕ ರಥದಲ್ಲಿ ನಡೆದಿದೆ. ಜಗದ್ಗುರು ಶ್ರೀ ಭಾರತೀ ತೀರ್ಥ ಸ್ವಾಮೀಜಿಗಳು ರಥೋತ್ಸವಕ್ಕೆ ಚಾಲನೆ ನೀಡಲಿದ್ದಾರೆ. ಸಂಜೆ ನಡೆದ ಬೀದಿ ಉತ್ಸವದಲ್ಲಿ ಅಲಂಕೃತ ರಥದಲ್ಲಿ ಉತ್ಸವ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಭಾರತಿ ಚೌಕದವರೆಗೂ ಎಳೆಯಲಾಯಿತು. ರಥದ ಎದುರು ಆನೆ, ಛತ್ರಿ, ಚಾಮರ, ದೀವಟಿಗೆ ಸಾಗಿತು. ಸಂಸ್ಕೃತ ಪಾಠಶಾಲೆಯ ವಿದ್ಯಾರ್ಥಿಗಳು ವೇದಘೋಷ ಮಾಡಿದರು. ಶ್ರೀಮಠದ ಪೇಶ್ಕಾರ್ ಶಿವಶಂಕರ ಭಟ್ ಇತರರು ಇದ್ದರು. ಆರ್ಥಿಕವಾಗಿ ಹಿಂದುಳಿದಿರುವ ಸಮಾಜ ಬಾಂಧವರಿಗೆ, ಅನಾರೋಗ್ಯ ಪೀಡಿತರಿಗೆ ಮತ್ತು ಶಿಕ್ಷಣಕ್ಕಾಗಿ ತಾಲೂಕು ಬ್ರಾಹ್ಮಣ ಮಹಾಸಭಾ ನಿರಂತರವಾಗಿ ಸಹಾಯ ನೀಡುತ್ತಿದೆ ಎಂದು ತಾಲೂಕು ಬ್ರಾಹ್ಮಣ ಮಹಾಸಭಾ ಕಾರ್ಯದರ್ಶಿ ಮಹಾಬಲ ಭೀಡೆ ಹೇಳಿದರು. ಮೆಣಸೆ ಗ್ರಾಮ ಪಂಚಾಯಿತಿ ರೇಣುಕಾಂಬ ನಗರದ ಅನಾರೋಗ್ಯ ಪೀಡಿತ ಪದ್ಮಾವತಮ್ಮ ಕುಟುಂಬಕ್ಕೆ ಇತ್ತೀಚೆಗೆ ಸಹಾಯಧನದ ಚೆಕ್ ನೀಡಿ ಮಾತನಾಡಿದರು. ಬ್ರಾಹ್ಮಣ ಸಮಾಜದಲ್ಲಿ ಕಡುಬಡವರಿದ್ದು ಅವರಿಗೆ ಸಹಾಯ ಹಸ್ತ ಬೇಕಿದೆ. ಅನಾರೋಗ್ಯ ಉಂಟಾದಾಗ ಆಸ್ಪತ್ರೆ ಮತ್ತು ಔಷಧಿ ವೆಚ್ಚ ದುಬಾರಿಯಾಗಿದ್ದು ಚಿಕಿತ್ಸಾ ವೆಚ್ಚ ಭರಿಸಲು ಸಾಧ್ಯವಾಗುತ್ತಿಲ್ಲ. ಆರ್ಥಿಕವಾಗಿ ಹಿಂದುಳಿದವರು ಯಾವುದೇ ವಿಮೆ ಮಾಡಿಸಿಕೊಳ್ಳದಿರುವುದು ಸಹ ಆಸ್ಪತ್ರೆ ವೆಚ್ಚವನ್ನು ಭರಿಸಬೇಕಾದ ಸ್ಥಿತಿ ಇದೆ. ಬ್ರಾಹ್ಮಣ ಮಹಾಸಭಾವು ಇರುವ ಆದಾಯ ಮತ್ತು ದಾನಿಗಳ ನೆರವು ಪಡೆದು ಸಂಕಷ್ಟದಲ್ಲಿರುವವರಿಗೆ ನೆರವು ನೀಡುತ್ತಿದೆ. ನೆರವು ಪಡೆದವರು ಮಹಾಸಭಾದೊಂದಿಗೆ ನಿಕಟ ಸಂಪರ್ಕವನ್ನು ಹೊಂದಿರಬೇಕು ಎಂದರು. ಇದೇ ಸಂದರ್ಭದಲ್ಲಿ ಅನಾರೋಗ್ಯ ಪೀಡಿತ ಪದ್ಮಾವತಮ್ಮನವರ ಪುತ್ರ ಪ್ರಸನ್ನ ಅವರಿಗೆ ಆರ್ಥಿಕ ಸಹಾಯದ ಚೆಕ್ ನೀಡಲಾಯಿತು. ಸ್ಥಳೀಯ ನಿರ್ದೇಶಕ ಕೆರೆಮನೆ ದಿನೇಶ್ ಇದ್ದರು. ಕುದುರೆಮುಖ ರಾಷ್ಟ್ರೀಯ ಉದ್ಯಾನ ವ್ಯಾಪ್ತಿಯ NH 169ರ ಉಂಬಳಕೆರೆ ಬಳಿ ಮಂಗಳವಾರ ಲಾರಿಯೊಂದು ಚಾಲಕನ ನಿಯಂತ್ರಣ ತಪ್ಪಿ ತುಂಗಾ ನದಿ ಪಕ್ಕಕ್ಕೆ ಉರುಳಿದೆ. ನದಿಯ ಪಕ್ಕದಲ್ಲಿದ್ದ ಮರಕ್ಕೆ ಸಿಲುಕಿದ ಲಾರಿ ಅದೃಷ್ಟವಶಾತ್ ಪ್ರಾಣಹಾನಿ ಸಂಭವಿಸಿಲ್ಲ. ಮೆಣಸೆ ಗ್ರಾಮ ಪಂಚಾಯಿತಿಯ ಪಡುಬೈಲಿನ ರತ್ನಮ್ಮ ಮಂಜಪ್ಪಗೌಡ 78 ಮಂಗಳವಾರ ನಿಧನರಾದರು. ಇವರಿಗೆ ಮೂವರು ಪುತ್ರರು ಹಾಗೂ ಇಬ್ಬರು ಪುತ್ರಿಯರು ಇದ್ದಾರೆ.
ಪಟ್ಟಣದ ಭಾರತಿ ಬೀದಿಯ ಶ್ರೀ ಕನ್ನಿಕಾ ಪರಮೇಶ್ವರಿ ದೇವಸ್ಥಾನದ ಸಮೀಪದ ಭಾರ್ಗವಿ 62 ಸೋಮವಾರ ಹೃದಯಾಘಾತದಿಂದ ನಿಧನರಾದರು. ಇವರಿಗೆ ಪತಿ ಪತ್ರಿಕೆ ಮಾರಾಟಗಾರ ನಾಗರಾಜ್ ಹಾಗೂ ಇಬ್ಬರು ಪುತ್ರಿಯರು ಇದ್ದಾರೆ. ಸುದ್ದಿ ಸಂಪಾದಕ ಕೆಎಲ್ ಗೋಪಾಲಕೃಷ್ಣ, ಸಹಕಾರ ಕೆವಿ ರಮೇಶ್, ತಾಂತ್ರಿಕ ಸಹಕಾರ ಮಿಥುನ್ ಗುಡ್ಡೆತೋಟ ಮತ್ತು ಸೌಮ್ಯ ವಿಜಯಕುಮಾರ್. ಜಾಹೀರಾತು ಮತ್ತು ಪ್ರತಿಕ್ರಿಯೆ ನೀಡುವವರು ಶೃಂಗೇರಿ ಸುದ್ದಿ ಕೇಳಲು ನಿಮ್ಮ ಹೆಸರು, ವಾಟ್ಸಪ್ ಸಂಖ್ಯೆಯನ್ನು 9448843831ಗೆ ವಾಟ್ಸಪ್ ಮಾಡಿ. ವಂದನೆಗಳು.